ಸಚಿವ ಜಮೀರ್ ಅಹಮದ್ ರವರ ಪುತ್ರನಾದ ಜಹೀರ್ ಖಾನ್ ರವರು ನಾಯಕ ನಟನಾಗಿ ನಟಿಸಿರುವ ಕಲ್ಟ್ ಕನ್ನಡ ಸಿನಿಮಾವು ಇಂದು ಕರ್ನಾಟಕ ರಾಜ್ಯದ ಹಲವು ಚಿತ್ರ ಮಂದಿರಗಳಲ್ಲಿ ಬಿಡುಗಡೆಗೊಂಡಿದ್ದು, ಇನ್ನು ಕಲ್ಟ್ ಕನ್ನಡ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರಶಂಸೆ ದೊರೆಯುತ್ತಿದೆ. ಇನ್ನು ಕಲ್ಟ್ ಚಿತ್ರತಂಡ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆಯನ್ನು ಎಬ್ಬಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇನ್ನು ಕಲ್ಟ್ ಚಿತ್ರದ ಕಥೆಗೆ ರಾಜ್ಯ ಜನತೆ ಫುಲ್ ಫಿದಾ ಆಗಿದ್ದಾರೆ. ಇನ್ನು ಜಹೀರ್ ಖಾನ್ ರವರು ಕಲ್ಟ್ ಚಿತ್ರದಲ್ಲಿ ನಾಯಕ ನಟನಾಗಿ ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ವಿಶೇಷವಾಗಿ ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಕಲ್ಟ್ ಕನ್ನಡ ಸಿನಿಮಾವು ಹೌಸ್ಫುಲ್ ಆಗಿದೆ. ವಿಶೇಷವಾಗಿ ಆನೇಕಲ್ ತಾಲೂಕಿನ ಸರ್ಜಾಪುರ ರವಿ ಚಿತ್ರಮಂದಿರದಲ್ಲಿಯೂ ಸಹ ಕಲ್ಟ್ ಕನ್ನಡ ಚಲನಚಿತ್ರವು ಹೌಸ್ಫುಲ್ ಆಗಿದ್ದ ದೃಶ್ಯ ಕಂಡುಬಂತು. ಇನ್ನು ಸರ್ಜಾಪುರ ರವಿ ಚಿತ್ರಮಂದಿರದಲ್ಲಿ ಕಲ್ಟ್ ಚಿತ್ರದ ವೀಕ್ಷಣೆಗೆ ಬಂದ ಸಾರ್ವಜನಿಕರಿಗೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸದ್ದಾಂ ರವರು ಬಿರಿಯಾನಿ ವ್ಯವಸ್ಥೆಯನ್ನು ಮಾಡಿದ್ರು. ಜೊತೆಗೆ ಕಲ್ಟ್ ಕನ್ನಡ ಚಿತ್ರವು ಶತದಿನ ಪೂರೈಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಸರ್ಜಾಪುರ ಶ್ರೀನಿವಾಸ್, ಮುಖಂಡರಾದ ಸತೀಶ್, ಓಂ ಶಕ್ತಿ ಮಂಜು, ಗುಡ್ಡಹಟ್ಟಿ ಅನಿಲ್, ಹಾರೋಹಳ್ಳಿ ಮಂಜು ಸೇರಿದಂತೆ ಸ್ಥಳೀಯ ಮುಖಂಡರು, ಯುವಕರು ಭಾಗವಹಿಸಿದರು.
ಯಶಸ್ವಿಯಾಗಲಿ, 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 ಯಶಸ್ವಿಯಾಗಲಿ.
ಪ್ರೀತಿ ಅಮರ, Love is madness.
Karnataka ರಾಜ್ಯದ ಸಚಿವರಾದಂಥ ಜಮೀರ್ ಅಹಮದ್ ಸಾಹೇಬ್ರವರ ಮಗನಾದ ಜಹೀದ್ ಖಾನ್ ಅವರ ಮೂವಿ ಕಲ್ಟ್ ಮೂವಿ ಇವತ್ತು ಸರ್ಜಾಪುರದಲ್ಲಿ ಬಿಡುಗಡೆಯಾಗಿದೆ. ಬಹಳ ವಿಜೃಂಭಣೆಯಿಂದ ಓಡ್ತಾ ಇದೆ. ಎಲ್ಲರೂ ಪ್ರೇಕ್ಷಕರು ಈಗಾಗಲೇ ಬಂದು ಒಂದು ಶೋ ನೋಡ್ಕೊಂಡು ಹೋಗಿದ್ದಾರೆ. ಎಲ್ಲರೂ ನೋಡಿ ಬಹಳ ಉತ್ತಮವಾಗಿ ಬಂದಿದೆ. ಲವ್ ಸ್ಟೋರಿ ಮೂವಿ ಒಂದು ಈಗ ಈ ಕಾಲದಲ್ಲಿ ಏನು ನಡೀತದೆ, ಈ ಸಂದರ್ಭದಲ್ಲಿ ಏನೇನು ನಡೀತದೆ, ಅದೇ ರೀತಿ ಈ ಲವ್ ಯಾವ ರೀತಿ ಯಾವ ಮಾದರಿಯಲ್ಲಿ ನಡೀತದೆ, ಅದೇ ರೀತಿ ಈ ಮೂವಿಯನ್ನು ತೆಗೆದಿದ್ದಾರೆ. ಬಹಳ ಅಚ್ಚುಕಟ್ಟಿನಿಂದ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಎಲ್ಲ ಒಂದು ಯುವಕರಿಗೆ ಒಂದು ಮಾದರಿ ಆಗಬೇಕು ಅನ್ನೋ ರೀತಿಯಲ್ಲಿ ಈ ಮೂವಿನ ತೆಗೆದಿದ್ದಾರೆ. ಎಲ್ಲರೂ ಇವತ್ತು ಸರ್ಜಾಪುರದಲ್ಲಿ ಏನು ಇವತ್ತು ಹೌಸ್ಫುಲ್ ಆಗಿದೆ. ಇದೇ ರೀತಿ ರಾಜ್ಯಾದ್ಯಂತ ಹಾಗೂ ಈ ದೇಶದಾದ್ಯಂತ ಚೆನ್ನಾಗಿ ನಡೀಲಿ, ಈ ಮೂವಿ ಯಶಸ್ವಿ ಆಗಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ಏನು ಜಹೀದ್ ಖಾನ್ ಅವ್ರಿಗೆ ಏನು ಈಗಾಗಲೇ ಇವರು ಎರಡನೇ ಮೂವಿ ಮಾಡಿದ್ದಾರೆ. ಮೊದಲನೇ ಮೂವಿ ಬನಾರಸ್ ಮೂವಿ, ಎರಡನೇದು ಈಗ ಕಲ್ಟ್ ಮಾಡಿದ್ದಾರೆ. ಬಹಳ ಚೆನ್ನಾಗಿ ತೆಗೆದಿದ್ದಾರೆ, ಬಹಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ, ಅವರ ಭವಿಷ್ಯ ಚೆನ್ನಾಗಿರಲಿ, ಮುಂದಿನ ದಿನ ಒಳ್ಳೆ ನಾಯಕನಾಗಲಿ, ನಾಯಕ ನಟನಾಗಿ ಈ ದೇಶ ಈ ರಾಜ್ಯ ಕಂಡಂಥ ಒಂದು ಉತ್ತಮವಾದ ನಟನಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಾಜ್ಯದಿಂದ ಬಿಡುಗಡೆ ಆಗಿರ್ತಕ್ಕಂಥ ಕಲ್ಟ್ ಮೂವಿ ಇವತ್ತು ಸರ್ಜಾಪುರದಲ್ಲಿ ಸಹ ಇದು ಎರಡನೇ ಶೋ. ಬಹಳಷ್ಟು ರೆಸ್ಪಾನ್ಸನ್ನು ಜನ ಕೊಡ್ತಾ ಇದೆ. ತುಂಬ ಅದ್ಭುತವಾದಂಥ ಲವ್ ಸ್ಟೋರಿ ಹಾಗೂ ಚಿತ್ರ ರಂಗದಲ್ಲಿ ಕನ್ನಡ ಮೂವಿ ಇವತ್ತು 2026ಕ್ಕೆ ಬಹಳ ಅತ್ಯುತ್ತಮವಾದಂಥ ಲವ್ ಸ್ಟೋರಿ ಮೂವಿ ಆಗಿದೆ. ಎಲ್ಲ ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಕನ್ನಡ ಮೂವಿಯನ್ನು ನೋಡಬೇಕು, ಅಭಿನಂದಿಸಬೇಕು, ಕನ್ನಡ ಚಿತ್ರರಂಗಕ್ಕೆ ಪ್ರೋತ್ಸಾಹಿಸಬೇಕು. ಅದೇ ರೀತಿ ಈ ಒಂದು ನಮ್ಮ ಕರ್ನಾಟಕದ ಜನಪ್ರಿಯ ಸಚಿವರಾಗಿರ್ತಕ್ಕಂತಹ ನಮ್ಮ ಜಮೀರ್ ಖಾನ್ ಅವರ ಸುಪುತ್ರರು ಅವರಿಗೆ ಮತ್ತು ಅವರ ಮಗನಿಗೆ ಚಿತ್ರರಂಗಕ್ಕೆ ಯಶಸ್ವಿಯನ್ನು ಆಗಲಿ ಅಂತೇಳಿ ತಾಯಿ ರೇಣುಕಾ ಮಾತೆಯಲ್ಲಿ ಕೇಳ್ಕೊಳ್ಳುತ್ತಾ ಅವರಿಗೆ ಶುಭಾಶಯವನ್ನು ಕೊಡ್ತಾ ಇದ್ದೀವಿ.
ಚಲನಚಿತ್ರ ಕನ್ನಡ ಕಲ್ಟು ಚಿತ್ರ ಈ ದಿನ ಬಿಡುಗಡೆ ಆಗಿದೆ. ಈ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಏನು ಈ ರಾಜ್ಯದಲ್ಲಿ ಸುಮಾರು ಜನ ಈಗ ಸರ್ಜಾಪುರದಲ್ಲಿ ಎರಡನೇ ಶೋ ನಡೀತಾ ಇದೆ. ಬೆಳಗ್ಗೆ 10ನೇ ಗಂಟೆ ಶೋಗೆ ತುಂಬ ಜನ ನೋಡಿದ್ದಾರೆ. ಈಗ ಮತ್ತೆ ತುಂಬ ಹೌಸ್ಫುಲ್ ಆಗಿದ್ದಾರೆ.
ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಅವ್ರಿಗೆ ದೇವರು ಎಲ್ಲ ಮುಂದಿನ ಉನ್ನತ ಸ್ಥಾನದಲ್ಲಿ ಅವರ ನಾಯಕನಾಗಲಿ. ಹಾಗೆ ರಾಜ್ಯದಲ್ಲಿ ಕರ್ನಾಟಕ ಕನ್ನಡ ಸಿನಿಮಾವನ್ನು ಉತ್ತಮವಾಗಿ ನೋಡಬೇಕು, ಕನ್ನಡಕ್ಕೆ ಪ್ರೋತ್ಸಾಹ ಕೊಡಬೇಕು. ಹಾಗಾಗಿ ಅವ್ರಿಗೆ ಶುಭವಾಗಲಿ. ಮತ್ತೊಮ್ಮೆ ಅವ್ರಿಗೆ ಈ ಕನ್ನಡ ಚಿತ್ರ ಸರ್ಜಾಪುರ ರವಿ ಚಿತ್ರಮಂದಿರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳು.
ಇವತ್ತು ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ರವಿ ಚಿತ್ರಮಂದಿರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸದ್ದಾಮಣ್ಣವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರ ಸುಪುತ್ರರಾದಂಥ ಜಹೀರ್ ಖಾನ್ ಅವರು ನಮ್ಮ ಕನ್ನಡ ಚಿತ್ರರಂಗದ ಭರವಸೆಯ ಕಲಾವಿದ, ನಾಯಕ ನಟ, ಅವರ ಒಂದು ಚಿತ್ರ ಕಲ್ಟ್ ಎಂಬ ಚಿತ್ರವು ಇವತ್ತು ಬಿಡುಗಡೆಯಾಗಿದೆ. ಈ ಒಂದು ಉದ್ದೇಶದಿಂದ ನಮ್ಮ ಸದಾಮಣ್ಣವರು ಎಲ್ಲ ಸ್ನೇಹಿತರೊಟ್ಟಿಗೆ ಈ ಒಂದು ಚಿತ್ರವನ್ನು ನೋಡಿ ಕನ್ನಡ ಚಿತ್ರವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಆನೇಕಲ್ ತಾಲೂಕಿನ ಎಲ್ಲ ಪ್ರೇಕ್ಷಕರು ಈ ಒಂದು ಕನ್ನಡ ಚಿತ್ರವನ್ನು ನೋಡಿ ಕನ್ನಡ ಚಿತ್ರವನ್ನು ಬೆಳೆಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಜಮೀರ್ ಅಹಮದ್ ಅವರು ಅವರ ಪುತ್ರನಾದ ಜಹೀರ್ ಖಾನ್ಗೆ ಒಳ್ಳೆಯ ಅವಕಾಶ ಇದು. ಒಳ್ಳೆಯ ಅತ್ಯುತ್ತಮವಾಗಿ ನಟಿಸಿದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಇನ್ನೂ ಕನ್ನಡ ಚಿತ್ರರಂಗದಲ್ಲಿ ಉನ್ನತವಾಗಿ ಬೆಳೀಲಿ ಅಂತ ಹೇಳ್ತಾ ಎಲ್ಲರನ್ನೂ ಕೇಳ್ಕೊಳ್ತೀನಿ. ಆಗಿ ಬಂದು ಈ ಫಿಲಮ್ನ, ಈ ಪಿಕ್ಚರ್ನ ಅದ್ಧೂರಿಯಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರನ್ನೂ ಕೇಳ್ಕೊಳ್ತೀನಿ.